ಹಾಯ್ ವಿದ್ಯಾರ್ಥಿಗಳೇ, ಇದು ಇತಿಹಾಸ ದ್ವಿತೀಯ PUC ಇತಿಹಾಸದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ನಿಮ್ಮ ಬೋರ್ಡ್ ಪರೀಕ್ಷೆಗೆ ಈ ಒಂದು ಪ್ರಶ್ನೆಗಳು ಕೊನೆಯದಾಗಿ ಈ ಪ್ರಶ್ನೆಗಳನ್ನು ನೀವು ಸ್ಟಡಿ ಮಾಡಿಕೊಂಡು ಹೋಗಲೇಬೇಕಾಗತ್ತೆ. ಯಾಕಂದರೆ ನಿನ್ನೆ ನಡೆದಂತಹ PU ಬೋರ್ಡಿಂದ ನಡೆದಂತಹ ಒಂದು ಮೀಟಿಂಗಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳು ಕೂಡ ನಿಮಗೆ ಬರಲೇಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಎಷ್ಟರ ಮಟ್ಟಿಗೆ ಕೀ ಆನ್ಸರ್ಸನ್ನು ಬರೀಬೇಕನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ಯಾರು ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ವಿಷಯಗಳ ಬಗ್ಗೆಯೂ ಕೂಡ ನಿಮಗೆ ಇಂಪಾರ್ಟೆಂಟ್ ನೋಟ್ಸ್ಗಳು, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮಹಾವೀರರ ಜೀವನ ಮತ್ತು ಬೋಧನೆಯನ್ನು ಕುರಿತು ಚರ್ಚಿಸಿ ಅನ್ನೋದಿದೆ ಅಲ್ವಾ, ಇದು ಕೂಡ ಬಹಳ ಇಂಪಾರ್ಟೆಂಟ್. ವರ್ಧಮಾನ್ ಮಹಾವೀರ ಅಂತ ಹೇಳ್ತೀವಿ ಅವರಿಗೆ. ಅವರ ಬಗ್ಗೆ ವಿವರಣೆ, ಬೋಧನೆಯನ್ನು ಕುರಿತು ಚರ್ಚಿಸಲಿಕ್ಕೆ ಕೇಳಿದಾಗ ಇಷ್ಟು ನೀವು ಆನ್ಸರ್ಸನ್ನು ನೀವು ಬರೀಲೇಬೇಕಾಗತ್ತೆ. ಯಾಕಂದರೆ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ ಅಂದಾಗ ಗಾಂಧಾರ ಕಲೆಯ ಬಗ್ಗೆ ನೀವೇನು ಮಾಡಬೇಕು, ಇಷ್ಟು ಪೀಠಿಕೆಯನ್ನು ಹಾಕಿದ ನಂತರ ನೀವು ಆಮೇಲೆ ಏನು ಮಾಡ್ಕೊಳ್ಬೇಕು, ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ಈ ರೀತಿ ನೀವು ಒಂದೊಂದಾಗಿ ಅವುಗಳನ್ನು ವ್ಯಕ್ತಪಡಿಸಬೇಕಾಗತ್ತೆ. ಓಕೆನಾ? ನೆಕ್ಸ್ಟು ಕೊನೆಯದಾಗಿ ಈ ರೀತಿಯಲ್ಲಿ ಉಪಸಂಹಾರವನ್ನು ನೀವು ವ್ಯಕ್ತಪಡಿಸಿದಾಗ ನಿಮಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟಾಗಿ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಓಕೆ, ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ಇದು ಬಹಳ ಇಂಪಾರ್ಟೆಂಟ್. ಇವೆಲ್ಲ ಈ ವಿಡಿಯೋದಲ್ಲಿರುವಂಥ ಪ್ರತಿಯೊಂದು ಪ್ರಶ್ನೆಗಳು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಕೊನೆಯದಾಗಿ ಓದಿಕೊಂಡು ಹೋಗುವಂಥ ಪ್ರಶ್ನೆಗಳು ಇದು. ಓಕೆ, ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ. ಚೋಳರ ಆಡಳಿತ ಪದ್ಧತಿ ಬಗ್ಗೆ ಸ್ವಲ್ಪ ಬರಿಬೇಕು. ಇಲ್ಲಿದೆ ಆಲ್ರೆಡಿ ಉತ್ತರನೇ ಕೊಟ್ಟುಬಿಟ್ಟಿದೆ, ಹಾಗಾಗಿ ಈ ಉತ್ತರವನ್ನೇ ನೀವು ಬರಿಬೇಕಾಗುತ್ತೆ. ಗ್ರಾಮಾಡಳಿತದ ಬಗ್ಗೆ ಇಷ್ಟು ಬರಿಬೇಕಾಗುತ್ತೆ. ನೆಕ್ಸ್ಟು ಸದಸ್ಯರಿಗೆ ಇರಬೇಕಾದಂತಹ ಕನಿಷ್ಠ ಅರ್ಹತೆಗಳು ಇರಬೇಕು. ಯಾಕಂದರೆ ಗ್ರಾಮಾಡಳಿತಕ್ಕೆ ಸದಸ್ಯರ ಆಯ್ಕೆ ಆಗಬೇಕಂದ್ರೆ ಈ ಸದಸ್ಯರಿಗೆ ಇರಬೇಕಾದ ಕನಿಷ್ಠ ಅರ್ಹತೆಗಳು, ಅನರ್ಹತೆಗಳು ಇಲ್ಲಿದ್ದಾವೆ, ಇವುಗಳನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಹರ್ಷವರ್ಧನನ ಸಾಧನೆಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ಬಹಳ ಇಂಪಾರ್ಟೆಂಟ್, ಎಲ್ಲವೂ ಕೂಡ ಇಂಪಾರ್ಟೆಂಟ್. ಹರ್ಷವರ್ಧನ ಅವರ ಬಗ್ಗೆ ಸ್ವಲ್ಪ ಪೀಠಿಕೆ ಹಾಕಲೇಬೇಕಾಗುತ್ತೆ. ನೆಕ್ಸ್ಟು ಅವರ ಸಾಧನೆಗಳು ಒಂದೊಂದಾಗಿ ಇಲ್ಲಿ ಕೊಟ್ಟಿದೆ, ಇದೇ ಇವುಗಳನ್ನೇ ನೀವು ಅಲ್ಲಿ ಬರಿಬೇಕಾಗುತ್ತೆ. ಒಂದೊಂದಾಗಿ ಕರೆಕ್ಟಾಗಿ ಚೆನ್ನಾಗಿ ನೀವು ವ್ಯಕ್ತಪಡಿಸಬೇಕು. ಓಕೆನಾ? ನೆಕ್ಸ್ಟು ಬಂದ್ಬಿಟ್ಟು ಕನೌಜಿನ ಧಾರ್ಮಿಕ ಮಹಾಸಭೆ, ಪ್ರಯಾಗ ಬೌದ್ಧ ಸಮ್ಮೇಳನ ಎಲ್ಲವೂ ಕೂಡ ನೀವು ವ್ಯಕ್ತಪಡಿಸಬೇಕಾಗುತ್ತೆ. ನೆಕ್ಸ್ಟು ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ತಕ್ಕಂತೆ ಇಲ್ಲಿ ಕೂಡ ಕೊಟ್ಟಿದೆ. ಪ್ರತಿಯೊಂದು ಕೂಡ ಒಂದೊಂದಾಗಿ ಲಕ್ಷಣಗಳು ಇದೆ. ಆ ಲಕ್ಷಣಗಳನ್ನು ಬರೆದುಕೊಂಡು ಅದರ ಬಗ್ಗೆ ಮತ್ತೆ ನೀವು ಇಷ್ಟು ವಿವರಿಸಬೇಕಾಗತ್ತೆ. ಓಕೆನಾ? ಇಷ್ಟು ಮಾಡಿಬಿಟ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸು ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ದಕ್ಷಿಣದ ದಂಡಯಾತ್ರೆಯನ್ನು ಕುರಿತು ಚರ್ಚಿಸಿರಿ ಅಂತ ಇದೆ. ನೋಡಿ, ಯಾವ್ಯಾವೆಲ್ಲ ದಂಡಯಾತ್ರೆ ಮಾಡಿದ್ದಾರೆ ಮತ್ತು ಅವರ ಬಗ್ಗೆ ಸ್ವಲ್ಪ ನೀವು ಏನು ಮಾಡಬೇಕು, ಸ್ಟಾರ್ಟಿಂಗ್ ಇಷ್ಟು ಪೀಠಿಕೆಯನ್ನು ಹಾಕಿದ ನಂತರ ಪ್ರತಿ ಒಂದೊಂದಾಗಿ ಒಂದೊಂದಾಗಿ ದಂಡಯಾತ್ರೆಯನ್ನು ಬರಿಬೇಕಾಗುತ್ತೆ. ಮೊಟ್ಟ ಮೊದಲು ದೇವಗಿರಿಯ ಮೇಲೆ ಆಕ್ರಮಣವನ್ನು ಮಾಡ್ತಾರೆ 1307ರಲ್ಲಿ. ಅದರ ಬಗ್ಗೆ ಸ್ವಲ್ಪ ನೀವು ಇಷ್ಟು ವಿವರಣೆಯನ್ನು ಕೊಡಬೇಕಾಗುತ್ತೆ. ಎರಡನೇ ಒಂದು ದಂಡಯಾತ್ರೆ ವಾರಂಗಲ್ನ ದಂಡಯಾತ್ರೆ, ಇಷ್ಟು ವಿವರಣೆ ಕೊಡಬೇಕು. ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡ್ತಾರೆ, ಮಧುರೈನ ಆಕ್ರಮಣ ಮಾಡ್ತಾರೆ, ದೇವಗಿರಿಯ ಮೇಲೆ ಎರಡನೇ ಆಕ್ರಮಣ ಮಾಡ್ತಾರೆ. ಇವಿಷ್ಟೆಲ್ಲ ನೀವು ಬರಿಬೇಕಾಗತ್ತೆ. ಓಕೆ, ಅವಾಗ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ ನಿಮಗೆ. ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ ಅಂತ ಕೇಳಿದಾಗ ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ನಾವು ಒಂದು ಪ್ಯಾರಾಗ್ರಾಫ್ ಈ ರೀತಿಯಲ್ಲಿ ನಾವು ಬರೆದು ಆದಮೇಲೆ ಸೈನಿಕ ಸುಧಾರಣೆಗಳು, ಅವರು ಇಷ್ಟು ಸೈನಿಕ ಸುಧಾರಣೆಗಳನ್ನು ಮಾಡಿದ್ದಾರೆ, ಇವುಗಳನ್ನು ವ್ಯಕ್ತಪಡಿಸಬೇಕು. ನೆಕ್ಸ್ಟು ಕಂದಾಯ ಸುಧಾರಣೆಗಳು ಅಂತ ಹಾಕಿ ಹೆಡ್ಡಿಂಗ್ ಹಾಕಿ ಅಂಡರ್ಲೈನ್ ಮಾಡಿ ಇಷ್ಟು ಸುಧಾರಣೆಗಳನ್ನು ನಾವು ಬರಿಬೇಕಾಗತ್ತೆ. ಇಷ್ಟು ಬರೆದ ಮೇಲೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಆರ್ಥಿಕ ಸುಧಾರಣೆಗಳನ್ನು ಕೂಡ ವ್ಯಕ್ತಪಡಿಸಿ. ನೆಕ್ಸ್ಟ್ ಬಂದ್ಬಿಟ್ಟು ಅಕ್ಬರ್ನ ಧಾರ್ಮಿಕ ಮತ್ತು ರಜಪೂತ್ ನೀತಿ ವಿವರಿಸ್ರಿ ಅಂತ ಕೇಳ್ತಾರೆ. ಇಷ್ಟು ರಜಪೂತ್ ನೀತಿ ಇದೆ, ಇದನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಓಕೆನಾ? ಒನ್ ಬೈ ಯಾವಾಗಲೂ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರಬೇಕು ಅಂದರೆ ಪಾಯಿಂಟ್ ಬೈ ಪಾಯಿಂಟ್, ಇಲ್ಲಿ ನೋಡಿ ಹೇಗೆ ಬರೆದಿದ್ದಾರೆ, ಈ ರೀತಿಯಲ್ಲಿ ಪಾಯಿಂಟ್ ಬೈ ಪಾಯಿಂಟ್ ಬರೆಯೋದ್ರಿಂದ ನಿಮಗೆ ಬಹಳ ಅಂಕಗಳನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರುತ್ತೆ. ಶಿವಾಜಿಯ ದಿಗ್ವಿಜಯಗಳನ್ನು ವಿವರಿಸ್ರಿ ಅಂತ ನೆಕ್ಸ್ಟ್ ಒಂದು ಪ್ರಶ್ನೆ, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್. ಇದು ಕೂಡ ಶಿವಾಜಿಯ ಆರಂಭಿಕ ಜೀವನದ ಬಗ್ಗೆ ನೀವು ವ್ಯಕ್ತಪಡಿಸಬೇಕಾಗತ್ತೆ. ಇಷ್ಟೆಲ್ಲ ಬರೆದಾದ್ಮೇಲೆ ಶಿವಾಜಿ ಸಾಧನೆಗಳನ್ನು, ಯುದ್ಧಗಳನ್ನು ಒಂದೊಂದಾಗಿ ನೀವು ಇವುಗಳನ್ನು ವ್ಯಕ್ತಪಡಿಸ್ಬೇಕು, ಇಲ್ಲಿ ಬರಿಬೇಕಾಗತ್ತೆ. ಇಷ್ಟು ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಓಕೆನಾ? ಶಿವಾಜಿ ಒಂದು ಕಿರೀಟಧಾರಣೆ ಯಾವಾಗಾಯಿತು? ಓಕೆ, ಅದನ್ನು ಕೂಡ 1 ಮಾರ್ಕ್ಸಿಗೂ ಹೇಳ್ಬೋದು ನಿಮಗೆ. ಓಕೆ, ನೆಕ್ಸ್ಟು ತಾಳಿಕೋಟೆ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಯಾವುವು ಅಂತ ಕೇಳ್ತಾರೆ. ಇಲ್ಲಿ ತಾಳಿಕೋಟೆ ಕದನ ಮತ್ತು 1565ರಲ್ಲಿ ನಡೀತದೆ. ಅದರ ಬಗ್ಗೆ, ಏಕೆಂದರೆ ಇದು 5 ಮತ್ತು 10 ಅಂಕದ ಪ್ರಶ್ನೆಗಳು ಮತ್ತು ಬಹಳ ಇಂಪಾರ್ಟೆಂಟ್ ಪ್ರಶ್ನೆಗಳು, ನೆಗ್ಲೆಕ್ಟ್ ಮಾಡಬೇಡಿ. ಯುದ್ಧಕ್ಕೆ ಕಾರಣಗಳೇನು ಅನ್ನೋದು ಕೂಡ ಇಲ್ಲಿ ಕೊಡಲಾಗಿದೆ. ಓಕೆ, ನೆಕ್ಸ್ಟು ಅದಕ್ಕೆ ಪರಿಣಾಮಗಳೇನಾಯಿತು, ಆ ಯುದ್ಧ ಮಾಡೋದ್ರಿಂದ ಮಾಡಿದ ಮೇಲೆ ಪರಿಣಾಮ ಏನು ಬೀರ್ತು ಅನ್ನೋದು ಕೂಡ ಇದೆ. ನೆಕ್ಸ್ಟ್ ಮಹಮ್ಮದ್ ಗವಾನ್ನ ಸಾಧನೆಗಳನ್ನು ವಿವರಿಸ್ರಿ ಅಂತ ಇದೊಂದು ಪ್ರಶ್ನೆ ಬರುತ್ತೆ. ಮಹಮ್ಮದ್ ಗವಾನ್ 1463 1481, ಈ ಸಾಧನೆಗಳು ಒಂದೊಂದಾಗಿ ನೀವು ವ್ಯಕ್ತಪಡಿಸಬೇಕಾಗತ್ತೆ. ಓಕೆನಾ? ಇಷ್ಟು ಸಾಧನೆಗಳು. ನೆಕ್ಸ್ಟ್ ಬಂದ್ಬಿಟ್ಟು ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳನ್ನು ಯಾವುವು, ಇದೊಂದು ಬಹಳ ಇಂಪಾರ್ಟೆಂಟ್. ಇದು ಕೂಡ ಸರಿಯಾಗಿ ಇಷ್ಟು ಪೀಠಿಕೆ ಬರೆದಾದ್ಮೇಲೆ ಅದು ಕಾರಣಗಳು ಒಂದೊಂದಾಗಿ ರಾಜಕೀಯ ಕಾರಣ, ದಸ್ತಕಗಳ ದುರುಪಯೋಗ, ಫ್ರೆಂಚರಿಗೆ ಆಶ್ರಯ, ಕಲ್ಕತ್ತಾ ಕೋಟೆಯ ಆಕ್ರಮಣ, ದಿವಾನ್ ರಾಜವಲ್ಲಭನಿಗೆ ಆಶ್ರಯ, ಕಪ್ಪು ಕೋಣೆ ದುರಂತ, ಮತ್ತು ಆಮೇಲೆ ಈ ಯುದ್ಧದಿಂದ ಆಗಿರುವಂಥ ಪರಿಣಾಮಗಳು ಒಂದೊಂದಾಗಿ ವ್ಯಕ್ತಪಡಿಸಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟವನ್ನು ಚರ್ಚಿಸಿ, ನೋಡಿ, ಎಷ್ಟು ಟೋಟಲ್ 4 ಯುದ್ಧಗಳು ಆಗ್ತದೆ. ಮೂರನೇ ಆಂಗ್ಲೋ ಮೈಸೂರು, ನಾಲ್ಕನೇ ಆಂಗ್ಲೋ ಮೈಸೂರು, ಟೋಟಲ್ 3 ಆಗ್ತದೆ. ಯಾಕಂದರೆ ಬ್ರಿಟಿಷರೊಂದು ಟಿಪ್ಪುನ ಹೋರಾಟವನ್ನು ಚರ್ಚಿಸೋದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಈ 3 ಆಂಗ್ಲೋ ಮೈಸೂರು ಯುದ್ಧಗಳನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕು. ಈ ರೀತಿಯಲ್ಲಿ ನೀವೇನು ಮಾಡಬೇಕು, ಪಾಯಿಂಟ್ಸ್ ಬೈ ಪಾಯಿಂಟ್ಸ್ಗಳನ್ನು ಬರಿಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸೋರಿಕೆ ಸಿದ್ಧಾಂತವನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಸಂಪತ್ತಿನ ಸೋರಿಕೆ ಅಥವಾ ಸೋರಿಕೆ ಸಿದ್ಧಾಂತ 1 ಬೈ 1 ಹೇಗೆ ಪಾಯಿಂಟ್ಸ್ಗಳನ್ನು ವ್ಯಕ್ತಪಡಿಸ್ತಾರೆ, ಈ ಪಾಯಿಂಟ್ಸ್ಗಳನ್ನು ನೀವು ಬರೀಲೇಬೇಕಾಗತ್ತೆ. ಆಗ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಬ್ರಿಟಿಷ್ ಆಡಳಿತ ಭಾರತೀಯ ಶಿಕ್ಷಣದ ಮೇಲೆ ಬೀರಿದ ಪ್ರಭಾವ ಕುರಿತು ಬರೆಯಿರಿ. ಬಹಳ ಇಂಪಾರ್ಟೆಂಟ್ ಇದು ಕೂಡ. ಶಿಕ್ಷಣದ ಮೇಲೆ ಪ್ರಭಾವ ಹೇಗೆ ಬೀರ್ತು, ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದಾದ್ಮೇಲೆ ಮೆಕಾಲಿಯ ವರದಿ ಇದನ್ನು ಕೂಡ ಇಷ್ಟು ವ್ಯಕ್ತಪಡಿಸಬೇಕು. ವುಡ್ನ ವರದಿ 1854ರಲ್ಲಿ ಇಷ್ಟು ಪಾಯಿಂಟ್ಸ್ಗಳನ್ನು ಬರಿಬೇಕಾಗತ್ತೆ. ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವವನ್ನು ಚರ್ಚಿಸಿರಿ, ಇದು ಬಹಳ ಇಂಪಾರ್ಟೆಂಟ್ ಇದು ಕೂಡ. ಓಕೆನಾ? ಇಷ್ಟು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗತ್ತೆ. ಓಕೆನಾ? ಭಾರತದಲ್ಲಿ ರಾಷ್ಟ್ರೀಯತೆ ಉದಯಕ್ಕೆ ಕಾರಣವಾದ ಅಂಶಗಳನ್ನು ಯಾವುವು? ಇಷ್ಟು ಟೋಟಲ್ ಆರು ಪಾಯಿಂಟ್ಸ್ಗಳಿದ್ದಾವೆ, ಬರಿಕೊಳ್ಳಿ. ನೆಕ್ಸ್ಟ್, ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂದಾಗ ಐಕ್ಯತೆಗೆ ಕಾರಣವಾದಂಥ ಪ್ರಮುಖ ಅಂಶಗಳನ್ನು ಮೊಟ್ಟ ಮೊದಲು ನೀವು ಇಷ್ಟು ಪಾಯಿಂಟ್ಸ್ಗಳನ್ನು ಬರೀಬೇಕಾಗತ್ತೆ. ಬರೆದು ನೀವು ಪ್ಯಾರಾಗ್ರಾಫ್ ರೀತಿಯಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದಾಗ ನಿಮ್ಗೆ ಈಸಿಯಾಗಿ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಇದು ಹಿಸ್ಟ್ರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ನಿಮ್ಮ ಪರೀಕ್ಷೆಗೆ ಓದ್ಕೊಂಡು ಹೋಗಲೇಬೇಕಾದಂಥ ಪ್ರಶ್ನೆಗಳು. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.